Good morning, teacher. Very good morning. ಮಕ್ಕಳೇ, ಇವತ್ತು ನಾನು ನಿಮ್ಗೆ ಪಾಠ ಮಾಡಲ್ಲ. ಹೇ ಹೇ, ಇವತ್ತು ಪಾಠ ಮಾಡಲ್ಲ ಅಂತ miss. Okay miss, thank you, thank you very much. ಇವತ್ತು ಗೇಮ್ ಗೇಮ್ ಆಡೋಣ. ಏ ಮುಚ್ಚ ಬಾಯ್, ಗೇಮ್ ಅಂತೆ ಗೇಮ್. ಇವತ್ತು ನಾನು ಪಾಠ ಮಾಡಲ್ಲ, ಆದ್ರೆ ಇವತ್ತು ನಮ್ಮ ಶಾಲೆಗೆ ಇನ್ಸ್ಪೆಕ್ಟರ್ ಸಾಹೇಬ್ರು ಬರ್ತಾ ಇದ್ದಾರೆ. ಹಾ, ಅವರು ಏನ್ ಪ್ರಶ್ನೆ ಕೇಳಿದ್ರು ಪಟ ಪಟ ಉತ್ತರ ಕೊಡ್ಬೇಕು, ಏನು? ಹ್ಞೂ ಮಿಸ್, ಪಟ ಪಟ. ನಾವು ಪಟ ಪಟ ಉತ್ತರ ಕೊಡ್ತೀವಿ. ಗುಡ್. ಇನ್ಸ್ಪೆಕ್ಟರ್ ಸಾಹೇಬ್ರು ಬಂದ್ರಾ? ಬನ್ನಿ ಬನ್ನಿ.
ಹ್ಞೂ ರತ್ನ ಟೀಚರ್, ಏನು ಮತ್ತೆ ಆರಾಮಿದ್ದೀರಲ್ಲ? ನಾನಿವತ್ತು ನಿಮ್ಮ ಮಕ್ಕಳಿಗೆ ಪ್ರಶ್ನೆ ಕೇಳ್ತೀನಿ, ನೋಡೋಣ ನಿಮ್ಮ ಮಕ್ಕಳಿಗೆ ಏನು ಬರುತ್ತೆ ಏನು ಬರಲ್ಲ, ಈ ಶಾಲೆಯಲ್ಲಿ ಏನು ಹೇಳ್ಕೊಡ್ತಾ ಇದ್ದಾರೆ, ಮಕ್ಕಳಿಗೆ ಎಷ್ಟು ಎಷ್ಟು ನಾಲೆಡ್ಜ್ ಇದೆ ಅಂತ ನೋಡೋಣ.
ಹ್ಞೂ ಸರ್, ಖಂಡಿತ. ನೀವು ಮಕ್ಕಳಿಗೆ ಪ್ರಶ್ನೆ ಕೇಳ್ತಾ ಇರಿ, ನಾನು ಹೋಗಿ ಚಾಯಿಗೆ ವ್ಯವಸ್ಥೆ ಮಾಡಿ ಬರ್ತೀನಿ. ಚಾಯ್, ತಿಂಡಿ ಏನಾದರೂ ತಗೊಂಡು ಬರ್ತೀನಿ.
ಹ್ಞೂ ಹ್ಞೂ ಸರಿ. ಹಾಂ ಮಕ್ಕಳೇ, ಎಲ್ಲ ಹೇಗೆ ನಡೀತಾ ಇದೆ ಪಾಠ, ಶಾಲೆ ಎಲ್ಲ ಹೇಗೆ ನಡೀತಾ ಇದೆ ಮಕ್ಕಳೇ?
ಹ್ಞೂ ಸರ್, ಪಟ ಪಟ ಎಲ್ಲ ಪಟ ಪಟ ನಡೀತಾ ಇದೆ.
ಹಾಂ, ಪಟಾಪಟನಾ? Good good. Exam ಹತ್ತಿರ ಬಂತಲ್ಲ, ಬರೀ ಒಂದು ತಿಂಗಳಿದೆ, ಅದಕ್ಕೆ ನಮ್ಮ ಟೀಚರು ಪಟ ಪಟ ತಗೊಳ್ತಾ ಇರ್ಬೋದು. ಇರಲಿ ಇರಲಿ.
ಹ್ಞೂ ಸರ್, ಕೇಳಿ ಕೇಳಿ, ನಾವೆಲ್ಲ ಉತ್ತರ ಪಟ ಪಟ ಕೊಡ್ತೀವಿ.
ಅಬ್ಬಾ, ಈ ಶಾಲೆ ಮಕ್ಕಳು ತುಂಬ ಚುರುಕಿದ್ದಾರೆ ಅನ್ಸತ್ತೆ. ನೀ ಹೇಳಪ್ಪ. ಕಪ್ಪು ಹುಡುಗ, ನೀ ಹೇಳು.
ಸರ್, ನನ್ನ ಹೆಸರು ಕಪ್ಪು ಹುಡುಗ ಅಲ್ಲ, ರಮೇಶ. ರಮೇಶ ನನ್ನ ಹೆಸರು.
ರಮೇಶ, ಹೇಳಪ್ಪ, ಗಾಂಧೀಜಿ ಯಾವಾಗ ಹುಟ್ಟಿದ್ರು?
ಗಾಂಧೀಜಿ? ಹಾ ಸರ್, ಗಾಂಧೀಜಿ ಫಟಾಫಟ್ ಹುಟ್ಟಿದ್ರು.
ಹ, ಪಟಾಪಟನ? ಪಟಾಪಟ ಅಂತ ಪಟಾಪಟ, ಕುತ್ಕೊಳ್ಳ. ಬಿಳಿ ಹುಡುಗ, ನೀನ್ ಹೇಳಪ್ಪ.
ಸರ್, ನನ್ನ ಹೆಸರು ರಾಜು, ರಾಜು ಅಂತ.
ರಾಜು ಅಂತ ನೀ ಹೇಳಪ್ಪ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಯಾವಾಗ ಸಿಕ್ತು?
ಸ್ವಾತಂತ್ರ್ಯನಾ? ಸರ್, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಪಟಾಪಟ್ ಸಿಕ್ತು ಸರ್, ಪಟಾಪಟ್.
ಹ, ಫಟಾಫಟ್ ಸಿಕ್ತಾ? ಫಟಾಫಟ್ ಅಂತ ಫಟಾಫಟ್. ಯಾರು ಹೇಳಿದ್ ನಿಂಗೆ ಫಟಾಫಟ್ ಸಿಕ್ತು ಅಂತ? ಎಷ್ಟೋ ವರ್ಷ ಇಲ್ಲಿ ಬ್ರಿಟಿಷರು ಬಂದು ಆಳ್ವಿಕೆ ಮಾಡ್ತಿದ್ರು. ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್, ಈ ತರ ದೊಡ್ಡ ದೊಡ್ಡ ವ್ಯಕ್ತಿಗಳು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿದ್ದು. ಇವನು ಹೇಳ್ತಾ ಇದ್ದಾನೆ ಫಟಾಫಟ್ ಅಂತ ಫಟಾಫಟ್. ಕುತ್ಕೋ.
ಅಯ್ಯಯ್ಯೋ.
ಇವಾಗ ಹುಡುಗಿಯರಿಗೆ ಪ್ರಶ್ನೆ ಕೇಳ್ತೀನಿ, ಇವರಾದ್ರೂ ಬುದ್ಧಿವಂತ ಇರಬಹುದು. ನೀ ಹೇಳಮ್ಮ ಕನ್ನಡಿಗ, ನೀ ಹೇಳು.
ಕನ್ನಡಿಕನ ಸರ್? ನನ್ನ ಹೆಸರು ಕನ್ನಡಿಗ ಅಲ್ಲ ಸರ್, ಐಶ್ವರ್ಯ, ಐಶ್ವರ್ಯ ಅಂತ.
ಐಶ್ವರ್ಯ ಅಂತ ನೀ ಹೇಳಮ್ಮ, ನಮ್ಮ ದೇಶದ ಬಾವುಟದಲ್ಲಿ ಎಷ್ಟು ಕಲರ್ ಇದಾವೆ?
ನಮ್ ದೇಶದ ಬಾವುಟದಲ್ಲಿ ಕಲರು ಸರ್ ಐದು ಕಲರ್ ಇದೆ.
ಹ? ಏನು 5 ಕಲರಾ? ಇದು ಯಾವತ್ತಾಯ್ತು? ಯಾವ್ದ್ಯಾವ್ದದು 5 ಕಲರ್ ಹೇಳಿ ನೋಡೋಣ.
ಆರೆಂಜ್, ವೈಟ್, ಗ್ರೀನ್, ಆಮೇಲೆ ಅಶೋಕ ಚಕ್ರಿಂದು ಬ್ಲೂ.
4 ಆಯ್ತಲ್ಲ, ಇನ್ನೊಂದು ಯಾವುದು?
ಸರ್ ಇನ್ನೊಂದು, ನಮ್ಮ ತಾತಾಜಿ ಯುದ್ಧ ಮಾಡ್ಕೊಂಡು ಶಹೀದಾಗಿ ಬಂದಾಗ ಅವ್ರ ಮೈ ಮೇಲೆ ಬಾವುಟ ಹಾಕಿದ್ರು. ಅದರಲ್ಲಿ ಕೆಂಪು ಕೆಂಪು ರಕ್ತ ತಾಗಿತ್ತು ಸರ್. ಆ ರಕ್ತದ ಕಲರ್ ಸೇರಿ 5 ಕಲರ್ ಆಯ್ತು. ಕೆಂಪು ಕಲರ್ ರಕ್ತ.
ಹೇ ತರ್ಲೆ ನನ್ನ ಮಕ್ಕಳ್ರ, ಕುತ್ಕೋ. ರಕ್ತ ಅಂತೆ ರಕ್ತ. ಇವಾಗ ನೀನ್ ಹೇಳಮ್ಮ, ನೀವು ನನಗೆ ರಕ್ತ ನೀಡಿ ನಾನು ನಿಮಗೆ ಸ್ವಾತಂತ್ರ್ಯ ನೀಡುತ್ತೀನಿ, ಇದು ಯಾರು ಹೇಳಿದ್ದು?
ರಕ್ತ ಕೊಡ್ಬೇಕಾ? ನಾನ್ ಕೊಡಲ್ಲ, ನಾನ್ ಕೊಡಲ್ಲ ಸರ್ ರಕ್ತ. ನಾನು ಫಸ್ಟೇ ತೆಳ್ಳಕ್ಕಿದ್ದೀನಿ ನೋಡಿ, ನನ್ನ ಬಾಡಿನಲ್ಲಿ ಒಂದು ಚೂರು ರಕ್ತನೇ ಇಲ್ಲ, ಸ್ವಲ್ಪನೇ ಇರೋದು. ನಾನ್ ರಕ್ತ ಕೊಟ್ರೆ ಅಲ್ಲ ನನ್ನ ಜೀವ ಹೋಗ್ಬಿಡತ್ತೆ ಸರ್, ಸ್ವಾತಂತ್ರ್ಯ ಸಿಗಲ್ಲ, ಜೀವ ಹೋಗುತ್ತೆ, ಜೀವ.
ಅಯ್ಯಯ್ಯೋ, ನಾನ್ ನಿನ್ಗೆ ರಕ್ತ ಕೊಡಕ್ ಹೇಳಿದಲ್ಲ ಕಣಮ್ಮ, ಇದು ಯಾರು ಹೇಳಿದ್ದು ಅಂತ ಕೇಳಿದ್ದು. ಈ ತರ್ಲೆ ಮಕ್ಕಳರು ಒಂದ್ ಪ್ರಶ್ನೆ ಕೇಳಿದ್ರೆ ಒಂದ್ ಉತ್ತರ ಹೇಳ್ತಾರೆ. ಈ ಹಬ್ಬ ಎಲ್ಲಿ ಬಂದ್ಬಿಟ್ಟೆ ನಾನು?
ಫ್ರೆಂಡ್ಸ್, ನಿಮಗೆಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಫ್ರೆಂಡ್ಸ್, ನಿಮಗೆ ಇದೇ ರೀತಿಯ ಒಳ್ಳೆ ಒಳ್ಳೆ ವಿಡಿಯೋಸ್ ಬೇಕಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಲೈಕ್ ಮಾಡಲು ಮರಿಬೇಡಿ. Bye bye.